ಮಡಿಕೇರಿಯಲ್ಲಿ ನಡೆಯುತ್ತಿರುವ ಅಕ್ರಮಗಳಿಗೆ ಸ್ವತಃ ನಗರಸಭೆಯೇ ಸಾಥ್ ನೀಡುತ್ತಿದೆ ಎಂಬ ಸಾರ್ವಜನಿಕ ಆರೋಪಗಳಿಗೆ ಇಂಬು ನೀಡುತ್ತಿದೆ ಈ ದೃಶ್ಯ. ರಸ್ತೆಯಂಚನ್ನು ಅಗೆದು ಕಟ್ಟಡ ನಿರ್ಮಿಸಿದ್ದರಿಂದ ಮತ್ತೊಮ್ಮೆ ಭೂಕುಸಿತ ಸಂಭವಿಸಿ ರಸ್ತೆಯನ್ನೇ ಅಪೋಷಣ ತೆಗೆದುಕೊಳ್ಳುವಂತಿದೆ. ಇದು ಕಳೆದ ನವೆಂಬರ್ನಲ್ಲಿ ನಿರ್ಮಾಣ ಆರಂಭಿಸಿದ ಕಟ್ಟಡ. ರಸ್ತೆಯ ಬದಿಯನ್ನೇ ಅಗೆದು ಹಾಡು ಹಗಲೇ ರಾಜಾರೋಷವಾಗಿ ಅಡಿಪಾಯ ನಿರ್ಮಿಸಲಾಗಿತ್ತು. ಈ ಬಗ್ಗೆ ನವೆಂಬರ್ ಹನ್ನೆರಡರಂದು ಚಿತ್ತಾರದಲ್ಲಿ ವಿಸ್ತೃತ ವರದಿ ಮಾಡಲಾಗಿತ್ತು. ಎಚ್ಚೆತ್ತುಕೊಂಡ ನಗರಸಭೆ ಕಾಮಗಾರಿ ತಡೆ ಹಿಡಿದಿತ್ತು. ಆಯುಕ್ತ ರಮೇಶ್ ಅವರೇ ಸ್ಥಳಕ್ಕೆ ಓಡೋಡಿ ಬಂದು ಕಾಮಗಾರಿಯ ಸಲಕರಣೆಗಳನ್ನು ಸೀಸ್ ಮಾಡಿ ಕೊಂಡೊಯ್ದಿದ್ದರು. ಇದಾಗಿ ಕೆಲವೇ ದಿನಗಳಲ್ಲಿ ಕಾಮಗಾರಿ ಯಥಾ ಪ್ರಕಾರ ಮುಂದುವರೆಯಿತು. ರಸ್ತೆಯಂಚೆಗೆ ತಡೆಗೋಡೆ ನಿರ್ಮಿಸಿ ಮಾಲೀಕರು ಕಾಮಗಾರಿ ಮುಂದುವರಿಸಿದ್ದರು. ಆ ಬಳಿಕ ಆಯುಕ್ತರನ್ನು ಪ್ರಶ್ನಿಸಿದಾಗ ಕ್ರಮ ಕೈಗೊಳ್ಳಲಾಗಿದೆ ಎಂದಷ್ಟೇ ಉತ್ತರಿಸಿದ್ದರು. ಇದೀಗ ಅದೇ ರಸ್ತೆಯ ಅಂಚಿನಲ್ಲಿ ಭಾರೀ ಪ್ರಮಾಣದ ಭೂಕುಸಿತ ಸಂಭವಿಸಿದೆ. ಸದಾ ಗಿಜಿಗುಡುವ ರಾಜಾಸೀಟು ಆವರಣದಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಿದೆ. ಅಲ್ಲದೆ ಭಾರೀ ವಾಹನಗಳು, ಬಸ್ಗಳು ಇದೇ ಮಾರ್ಗದಲ್ಲಿ ಸಂಚರಿಸುತ್ತವೆ. ಪ್ರವಾಸಿಗರ ವಾಹನಗಳಿಗೆ ಇಲ್ಲೇ ನಿಲುಗಡೆ ವ್ಯವಸ್ಥೆ ಇದೆ. ಈ ಸ್ಥಳದಲ್ಲಿ ನಿಂತು ನೋಡಿದರೆ ಮಡಿಕೇರಿಯ ವಿಹಂಗಮ ದೃಶ್ಯ ಕಾಣಸಿಗುತ್ತದೆ. ಆದರೆ ಇದ್ಯಾವುದನ್ನು ಗಮನಿಸದ ನಗರಸಭೆ ಮತ್ತೊಮ್ಮೆ ಕಟ್ಟಡ ಸಲಕರಣೆಗಳನ್ನು ಮುಟ್ಟುಗೋಲು ಹಾಕಿ ಮಾಲೀಕರಿಗೆ ಎಚ್ಚರಿಕೆ ನೀಡಿ ವಾಪಸ್ಸಾಗಿದೆ. ಈ ಬಗ್ಗೆ ಪೌರಾಯುಕ್ತರು ಚಿತ್ತಾರದೊಂದಿಗೆ ಮಾತನಾಡಿದ್ದಾರೆ.
ಈಗ ನಮ್ಮ ರಾಜ ಸೀಟ್ ಪಕ್ಕದಲ್ಲಿ ಒಂದು ಕನ್ಸ್ಟ್ರಕ್ಷನ್ ನಡೀತಿತ್ತು. ಕನ್ಸ್ಟ್ರಕ್ಷನ್ ಪರ್ಮಿಷನ್ ಹಿಂದೆ ಟೂ ತೌಸಂಡ್ ಟ್ವೆಂಟಿ ಟೂಲಿ ತೊಗೊಂಡಿದ್ದಾರೆ. ನಂತರ ಕನ್ಸ್ಟ್ರಕ್ಷನ್ ನಡೆಸೋಕೆ ಸ್ವಲ್ಪ ಬರೆ ತೆಗೆದಿರುವಾಗ ಬರೆ ಕುಸ್ತಿದ್ದಕ್ಕೆ ನಾವು ಕೆಲಸ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ತಡೆಗೋಡೆ ಕಟ್ಟಬೇಕು ಅಂತೇಳಿ ತಡೆಗೋಡೆ ಕಟ್ಟಿದರು. ತಡೆಗೋಡೆ ಕಟ್ಟಿ ಆ ಮಣ್ಣು ಫಿಲ್ ಮಾಡೋ ಟೈಮಿಗೆ ಏನಾಯ್ತು, ಮಣ್ಣು ಫಿಲ್ ಮಾಡಿದರು, ಪಕ್ಕದಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇತ್ತು.
ಆ ಮಣ್ಣು ಫಿಲ್ ಮಾಡಿದ್ದು ನಿನ್ನೆ ಮಳೆಗೆ ಸ್ವಲ್ಪ ಜರುಗಿದೆ. ಜರುಗಿದ ತಕ್ಷಣ ನಮ್ಮಲ್ಲಿ ಒಂದು ಆರು ಇಂಚ್ ಪೈಪ್, ಅದು ಪುಟಾಣಿ ನೀರು ಸಪ್ಲೈ ಆಗುವಂಥ ಲೈನು, ಆ ಲೈನಿನ ನೀರು ಆ ನೀರಿಂದಾಗಿ ಬಿಟ್ಟು ಅಲ್ಲಿ ಮಣ್ಣುಗಳೆಲ್ಲ ಹೋಗಿದೆ. ಈಗ ನಾವು ಮತ್ತೆ ಅವರಿಗೆ ಕೆಲಸ ನೆನ್ನೆ ಸ್ಟಾಪ್ ಮಾಡಿಸಿ ಇವತ್ತು ನಮ್ಮವರಲ್ಲೇ ನಿಂತು ಅದನ್ನ ತಡೆಗೋಡೆನ ಇನ್ನೇನು ಎಕ್ಸ್ಟ್ರಾ ಒಂದು ಮೂರು ಮೀಟ್ರಷ್ಟು ಉಳ್ಕೊಂಡು, ಒಂದೂವರೆ ಎರಡು ಮೀಟ್ರಷ್ಟು ಉಳ್ಕೊಂಡಿತ್ತು, ಅದನ್ನು ಕಂಪ್ಲೀಟ್ ಮಾಡಿ ಅಲ್ಲಿಗೆ ವೆಟ್ ಮಿಕ್ಸ್ ಹಾಕ್ಬಿಟ್ಟು ಇಂಟರ್ಲಾಕ್ ಹಾಕ್ಬಿಟ್ಟು ಕೊಡಬೇಕು ಅಂತ ಕೆಲಸ ಸ್ಟಾಪ್ ಮಾಡಿದ್ದೀನಿ. ಈಗ ಬಿಲ್ಡಿಂಗ್ ಅವರೇ ಅದನ್ನ ಮಾಡ್ತಿದ್ದಾರೆ. ಮಾಡಿ ಒಂದು ಎರಡು ಮೂರು ದಿನದಲ್ಲಿ ರೋಡು ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ.
ನಿಯಮ ನಿರ್ಬಂಧನೆಗಳು ತಮ್ಮ ಬಳಿಯಲ್ಲೇ ಇದ್ದರೂ ಕಿಷ್ಕಿಂದೆ ಆಗುತ್ತಿರುವ ನಗರದಲ್ಲಿ ಇಂತಹ ಅಕ್ರಮಗಳಿಗೆ ಅವಕಾಶ ನೀಡುತ್ತಿರುವುದು ಸರಿಯೇ ಎಂಬುದು ಜನರ ಪ್ರಶ್ನೆ. ಹಣವಿದ್ದರೆ ಕಾನೂನನ್ನೇ ಖರೀದಿಸಬಹುದೇ? ಈ ಪ್ರಕರಣದಲ್ಲಿ ರಸ್ತೆ ಪರಿಮಿತಿಯನ್ನೇ ಉಲ್ಲಂಘಿಸಿರುವುದು ಸ್ಪಷ್ಟ. ಇನ್ನು ಕೈಗೆ ಅಧಿಕಾರ ಸಿಗದ ಕೌನ್ಸಿಲರ್ಗಳಾದರೂ ಈ ಪ್ರಕರಣಕ್ಕೆ ಉತ್ತರಿಸುವರೇ? ಕಾದು ನೋಡೋಣ.